ನಮ್ಮ ನಜನಗೂಡು ವಿಧಾನಸಭಾ ಕ್ಷೇತ್ರದ ಹಲವಾರು ಭಾಗಗಳಲ್ಲಿ ಈಗ ಪಟ್ಟಣಕ್ಕೆ ಸಮೀಪ್ ಸಮೀಪಿಗೂ ಕೂಡ ಈಗ ಇಂದ ಸಾಕಷ್ಟು ಹಾನಿ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಂತಹ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಚಿರತೆಗಳನ್ನು ಸೆರೆ ಹಿಡಿಯಲಿಕ್ಕೆ ನಮಗೆ ಕೇರ್ ವ್ಯವಸ್ಥೆನ ಅವರು ಮಾಡಿಕೊಡ್ಬೇಕು ಹಾಗೇ ಉಳಿದಿರುವಂತಹ ಚೈನ್ ಲಿಂಕ್ ಮೆಶು ನಮ್ಮ ಎಡಿಯಾಲ ರೇಂಜ್ನಲ್ಲಿ ಏನು ಈಗ ಎಕ್ಸ್ಪೆರಿಮೆಂಟಲ್ ಬೇಸಿಸ್ ಅಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ ಉಳಿದಿರುವಂತಹ ಪ್ರದೇಶಕ್ಕೂ ಕೂಡ ಇದೇ ರೀತಿ ಮಾಡೋದೇ ಆದಲ್ಲಿ ನಮಗೆ ಉತ್ತಮವಾದಂತಹ ರಿಸಲ್ಟ್ ಈಗಾಗಲೇ ಕಂಡು ಬರ್ತಾ ಇದೆ ಮುಂದಕ್ಕೂ ಕೂಡ ಒಳ್ಳೆ ರಿಸಲ್ಟ್ ಇದರಲ್ಲಿ ಕಾಣ್ಬೋದು ಈ ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ ಅಲ್ಲಿ ಅಂತ ನಾನು ಸನ್ಮಾನ್ಯ ಸಭಾಧ್ಯಕ್ಷರೇ ರಾಜ್ಯದಲ್ಲಿ ಕಾಡು ಪ್ರಾಣಿ ಹಾವಳಿ ತಡೀಲಿಕ್ಕೆ ಸರ್ಕಾರ ಅನೇಕ ಕ್ರಮಗಳನ್ನು ತೆಗೆದುಕೊಂಡಿದೆ ಈಗಾಗಲೇ ಸುಮಾರು ರಾಜ್ಯದಲ್ಲಿ ಮುನ್ನೂರ ತೊಂಬತ್ತೊಂದು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಮಾಡಿದ್ದೇವೆ ಕೆಲವೊಂದು ಕಡೆ ಸೋಲಾರ್ ಟೆಂಟಿಗಳು ಫೆನ್ಸಿಂಗ್ ಹಾಕಿದ್ದೇವೆ ಕೆಲವೊಂದು ಕಡೆ ಕಂದಕ್ಗಳು ಹಾಕಿದ್ದೇವೆ ಮತ್ತು ಈಗ ಹೊಸದಾಗಿ ಈ ವರ್ಷ ಸುಮಾರು ನೂರ ಮೂರು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಮಂಜೂರಾತಿ ಮಾಡಿ ಕೊಟ್ಟಿದ್ದೇವೆ ಈಗ ಗೌರವಾನ್ವಿತ ಸದಸ್ಯರೇನು ಹೇಳಿದ್ದಾರೆ ಹೆಡಿಯಲ್ ಭಾಗದಲ್ಲಿ ಓಂಕಾರ ಅರಣ್ಯ ಭಾಗದಲ್ಲಿ ಏನು ಚೈನ್ ಲಿಂಕ್ ಮೆಷ್ ಹಾಕಬೇಕು ಅಂತೇಳಿ ಒಂದು ಕಡೆ ಹಾಕಿದ್ದೇವೆ ಬಾಕಿ ಇರುವಂಥದ್ದು ಕಡೆ ಅವಶ್ಯಕತೆ ಇರುವಂಥ ಕಡೆ ಚೈನ್ ಮೆಶ್ ಹಾಕ್ತೇವೆ ಚಿರತೆ ಕಾರ್ಯಪಡೆ ಈಗ ಈಗಾಗಲೇ ಇವತ್ತು ಆನೆ ಕಾರ್ಯಪಡೆ ಸುಮಾರು ಕಡೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಎಂಟು ಜಿಲ್ಲೆಗಳಲ್ಲಿ ಎಂಟು ಆನೆ ಕಾರ್ಯಪಡೆ ಒಂದು ಎರಡು ಕಡೆ ಚಿರತೆ ಕಾರ್ಯಪಡೆ ರಚನೆ ಮಾಡಿದ್ದೇವೆ ಬಹಳಷ್ಟು ಕ್ರಮಗಳು ನಾವು ತೆಗೆದುಕೊಂಡಿದ್ದೇವೆ ಯಾಕೆ ಇವತ್ತು ವನ್ಯಜೀವಿಗಳು ಅರಣ್ಯದ ಹೊರಗಡೆ ಬರ್ತಾ ಇದ್ದಾವೆ ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಸ್ಟಡಿ ಮಾಡಲಿಕ್ಕೆ ಒಂದು ಎಕ್ಸ್ಪರ್ಟ್ಸ್ ಕಮಿಟಿಯನ್ನು ಮಾಡಿದ್ದೇವೆ ಅನೇಕ ಸಮ್ಮೇಳನಗಳನ್ನು ಮಾಡಿದ್ದೇವೆ ಆನೆ ಹಿಮ್ಮೆಟ್ಟಿಸುವಂತಹ ಕಾರ್ಯ ನಡೀತಾ ಇದೆ ಅವರ ಅವಸ್ಥಾನ ಅಭಿವೃದ್ಧಿ ಮಾಡುವಂಥ ಕೆಲಸನೂ ಮಾಡ್ತಾ ಇದ್ದೇವೆ ಅಲ್ಲಿ ಎಲ್ಲೆಲ್ಲಿ ಬರಗಾಲ ಬಂದ ಸಂದರ್ಭದಲ್ಲಿ ನೀರಿಲ್ಲ ಫುಡ್ ಇಲ್ಲ ಅಂತ ಕಡೆ ಇವತ್ತು ಸೋಲಾರ್ ಪಂಪಿಂಗ್ ಮಷೀನ್ರಿಗಳು ಹಾಕಿದ್ದೇವೆ ಅಲ್ಲಿರುವಂಥದ್ದಕ್ಕೆ ಇವತ್ತಲ್ಲಿ ಚೆಕ್ ಡ್ಯಾಮ್ಸ್ ಆಗಲಿ ಮತ್ತೊಂದಾಗಲಿ ಎಲ್ಲಿ ಅದನ್ನು ನಿರ್ಮಾಣ ಮಾಡುವಂಥ ಕೆಲಸನೂ ನಾವು ಮಾಡ್ತಾ ಇದ್ದೇವೆ ಲಂಟಾನ ನಿರ್ಮೂ ನಿರ್ಮೂಲನೆ ಮಾಡುವಂಥದ್ದು ಹತ್ತು ಹಲವಾರು ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ ಮತ್ತೆ ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಳಿಕ್ಕೂ ನಾವು ಈ ವರ್ಷ ಆಯುರ್ವೇದದಲ್ಲಿ ಘೋಷಣೆಯನ್ನು ಮಾಡಿದ್ದೇವೆ ಇವತ್ತು ಹಾಸನದಲ್ಲಿ ಏನು ಬಹಳಷ್ಟು ಸಮಸ್ಯೆ ಇತ್ತು ಆನೆ ಸೆ ಇಡುವಂಥ ಕೆಲಸ ಇವತ್ತು ನಮ್ಮ ಅಧಿಕಾರಿಗಳು ಭಾಳ ಯಶಸ್ವಿಯಾಗಿ ಮಾಡಿದ್ದಾರೆ ವಿಧಾನಸಭೆಯಲ್ಲಿ ವೇದಿಕೆ ಮುಖಾಂತರ ಅವರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಮತ್ತು ಈ ಮಾನವ ಪ್ರಾಣಿ ಸಂಘರ್ಷ ಇದನ್ನು ಎಲ್ಲಿ ಕಾನ್ಫ್ಲಿಕ್ಟ್ ಜಾಸ್ತಿ ಇದೆ ಅಥವಾ ಈ ಕಾನ್ಫ್ಲಿಕ್ಟನ್ನು ತಡೆ ಇಡಲಿಕ್ಕೆ ಕಡಿಮೆ ಮಾಡಲಿಕ್ಕೆ ಏನೇನು ಕ್ರಮ ತೆಗೆದುಕೊಳ್ಳಬೇಕಾಗಿದೆ ಅದೆಲ್ಲವನ್ನೂ ಇವತ್ತು ತೆಗೆದುಕೊಳ್ಳುವಂತ ಕೆಲಸ ನಮ್ಮ ಇಲಾಖೆ ಮಾಡ್ತೇವೆ ಅನ್ನುವಂತ ಭರವಸೆಯನ್ನು ಮಾನ್ಯ ಮಾನ್ಯ ಅಧ್ಯಕ್ಷ ಸದಸ್ಯರಿಗೆ ಕೊಡ್ಲಿಕ್ಕೆ ಮಾನ್ಯ ಅಧ್ಯಕ್ಷರೇ ನಮ್ಮಲ್ಲಿ